ಹಾಗೆ ನನ್ನ ನಿನ್ನ ತಂದೆಯಾದ ದೇವರಿಗೆ ನಾವು ಸಮಯವನ್ನು ಕೊಡುವುದಾದರೆ ಆ ಸತ್ತಂತ ಲಾಜರನು ಸಮಾಧಿಯಿಂದ ಹೇಗೆ ಹೊರಗಡೆ ಬಂದನೋ, ಈ ದಿನ ನಮ್ಮ ಹೃದಯದಲ್ಲಿ ಇರುವಂತ ಪಾಪದ ಜೀವಿತ, ಶಾಪದ ಜೀವಿತ, ಬಲಹೀನತೆಯ ಜೀವಿತ, ಅನಾರೋಗ್ಯದ ಜೀವಿತ ಆ ಒಂದು ಲಾಜರನನ್ನ ಹೊರಗಡೆ ಕರೆತಂದ ಹಾಗೆ ನಮ್ಮ ಜೀವಿತವನ್ನು ಕೂಡ ದೇವರು ನಮ್ಮ ಹೃದಯದಲ್ಲಿ ಬಂದು ವಾಸ ಮಾಡಿದ ಮೇಲೆ ಪವಿತ್ರಾತ್ಮನ ಸಹಾಯದಿಂದ ನಮಗಿರುವಂಥ ಯಾ ಹೆಚ್ಚಿನ ಸಮಯ ನಾವು ಫೋನ್ ಬಳಿಯಲ್ಲಿ ಕಳಿತೇವೆ, ಬೇರೆ ಪಕ್ಕದ ಮನೆಯವರ ಜೊತೆಯಲ್ಲಿ ಕಳಿತೇವೆ, ಬೇರೆ ಇನ್ನೂ ಯಾರ್ಯಾರ ಜೊತೆಯಲ್ಲೇ ನಾವು ಸಮಯವನ್ನು ವ್ಯರ್ಥ ಮಾಡ್ತೇವೆ. ಆದರೆ ಪವಿತ್ರ ಆತ್ಮ ಇರುವುದಾದರೆ ಯಾರ ಬಳಿಯಲ್ಲಿ ನಾವು ಅವಕಾಶ ಕೊಡದೆ, ಯಾರಿಗೂ ಸಮಯವನ್ನು ಹೆಚ್ಚಿಗೆ ಕೊಡದೆ ನಾವು ನಮ್ಮ ದೇವರ ಸಂಗಡ ಕೂತ್ಕೊಂಡು ನಾವು ಮಾತನಾಡುವುದಾದರೆ, ನಮ್ಮಿಬ್ಬರ ಮಾತು ಒಂದೇ ಆಗಿರುವುದಾದರೆ ಯೇಸುವಿಗೆ ಹೆಚ್ಚಿನ ಸಮಯವನ್ನು ಕೊಟ್ಟು ದೇವರ ಆಶೀರ್ವಾದವನ್ನು ನಾವು ಹೊಂದಿಕೊಳ್ತೇವೆ. ಈ ಒಂದು ದೇವರ ಬಳಿಯಲ್ಲಿ ಕೂತುಕೊಂಡು ಪ್ರಾರ್ಥನೆ ಮಾಡಿದಂಥ ಭಕ್ತರು ನಾವು ನೋಡಿದ್ದೇವೆ. ಅದರಲ್ಲಿ ನನಗೆ ಬಹಳ ಇಷ್ಟ ಆದಂಥ ವ್ಯಕ್ತಿ ಮರಿಯಾ. ಮಾರ್ಥ, ಮರಿಯಾ ಅವರಿಬ್ಬರು ಅತ್ತೆ ಸೊಸೆ, ಅತ್ತೆ ಸೊಸೆ, ತಾಯಿ ಮಗಳು, ಅಕ್ಕ ತಂಗಿನ. ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್, ನೂರಕ್ಕೆ ನೂರ ಒಂದು ಪರ್ಸೆಂಟ್ ಅವರು ಅಕ್ಕ ತಂಗಿನೇ. ಹಾಲೆಲೂಯಾ, ಹಾಲೆಲೂಯಾ. ಬಹಳ ಖುಷಿ ಆಗ್ತಾ ಇದೆ. ಯಾಕೆ ಹೇಳ್ರಿ, ನನ್ನ ಪಾಸ್ಟ್ ಇಲ್ಲ, ಎಲ್ಲರೂ ಮಲಗ್ತಾರೇನೋ, ಹೆಂಗೆ ವಾಕ್ಯ ಹೇಳ್ಬೇಕಂತ ಅಂದ್ಕೊಂಡೆ. ಆದರೆ ನನಕ್ಕಿಂತ ಎಚ್ಚರವಾಗಿ ನೀವೇ ಇದ್ದೀರಾ. Hallelujah, hallelujah. ಈ ಮಾರ್ತಾ ಮರಿಯಳ ಕುಟುಂಬದಲ್ಲಿ ಒಂದು ದೊಡ್ಡ ಸಮಸ್ಯೆ ಬಂದಿತ್ತು. ಏನು ಸಮಸ್ಯೆ ಅದು? ತಮ್ಮ ಸತ್ತು ಹೋಗಿದ್ದ. ಆದರೆ ಮಾರ್ತಾ ಮರಿಯಳು ಸತ್ತು ಹೋದ ಮೇಲೆ ಯೇಸು ನಮ್ಮ ಮನೆಗೆ ಬರ್ತಾನೆ, ನಮ್ಮ ಹೃದಯವೆಂಬ ಮನೆಗೆ ಬರ್ತಾನೆ, ಪವಿತ್ರಾತ್ಮನನ್ನು ಕರೆದುಕೊಂಡು ಬರ್ತಾನೆ ಅಂತೇಳಿ ಎಷ್ಟೋ ಆಸೆಯಿಂದ ನೋಡಬೇಕಾದ್ರೆ ಅವರ ಆಸೆಯನ್ನು ಯೇಸು ಭಂಗಪಡಿಸಲಿಲ್ಲ. ಹಲ್ಲೆಲೂಯಾ. ಸತ್ತ ತಕ್ಷಣ ಹೋಗಿದ್ರೆ ಅಲ್ಲಿ ಅದ್ಭುತ ಆಗ್ತಾ ಇರಲಿಲ್ಲ. ಸತ್ತ ತಕ್ಷಣ ಹೋಗಿ ಅಲ್ಲೆಲ್ಲರ ಜೊತೆಗೆ ಸೇರಿದ್ರೆ ಮಣ್ಣು ಮಾಡಬೇಕೇ ಹೊರತು ಆತನನ್ನು ಎಬ್ಬಿಸ್ಕೊಂಡು ಬರುವಂಥ ಶಕ್ತಿ ಇರ್ತಾ ಇರಲಿಲ್ಲ. ಆದರೆ ಮಾರ್ತಾ ಮರಿಯಳ ನಂಬಿಕೆಯನ್ನು ನೋಡಿ ಮಾರ್ತಾ ಮರಿಯಳು ದೇವರ ಸನ್ನಿಧಿಯಲ್ಲಿ ಹೆಚ್ಚಾದ ಪ್ರಾರ್ಥನೆಯಲ್ಲಿ ಸಮಯವನ್ನು ಕಳೆದಿದ್ದಕ್ಕಾಗಿ ಆ ಮಾರ್ತಾ ಮರಿಯಳ ಪ್ರಾರ್ಥನೆಯನ್ನು ದೇವರು ಕೇಳಿಸಿಕೊಂಡು ತನ್ನ ತಮ್ಮ ನಾಲ್ಕು ದಿನ ಆದ ಮೇಲೆ, ಸತ್ತ ನಾಲ್ಕು ದಿನ ಆದ ಮೇಲೆ ಸಮಾಧಿಯ ಬಳಿಗೆ ಹೋಗಿ ಆ ಸಮಾಧಿಯ ಬಳಿಯಲ್ಲಿ ಅವ್ರು ಏನು ಮಾಡ್ತಾ ಇದ್ದಾರೆ, ತನ್ನ ತಮ್ಮನನ್ನು ಕರೆದುಕೊಂಡು ಬರಬೇಕು.
ಅಲ್ಲಿ ಮಾರ್ಥ ಮರಿಯಳು ಕೇಳ್ತಾ ಇದ್ದಾರೆ, ಇನ್ನೇನು ಸ್ವಾಮಿ, ನನ್ನ ತಮ್ಮ ಸತ್ತು ಹೋಗಿ ನಾಲ್ಕು ದಿನ ಆಯಿತು, ಅದು ವಾಸನೆ ಬರ್ತಾ ಇದೆ, ನೀನು ಇಷ್ಟೊತ್ತುವರೆಗೂ ಮೂರು ದಿನ ಹತ್ತಿದವೆ, ಈ ನಾಲ್ಕನೇ ದಿನ ಕೂಡ ಮತ್ತೆ ಬಂದು ನಮ್ಮನ್ನು ಅಳಿಸ್ಬೇಡ, ದಯಮಾಡಿ ಅಲ್ಲಿಗೆ ಹೋಗುವುದು ಬೇಡ ಅಂತೇಳಿ ಅಕ್ಕ ಹೇಳಿದ್ಲು. ಯಾರು ಹೇಳಿದ್ರು? ಅಕ್ಕ ಹೇಳಿದ್ಲು. ಆದರೆ ತಂಗಿ ಹೇಳ್ತಾ ಇದ್ದಾಳೆ, ಇಲ್ಲ, ನಾನು ನಂಬುವುದಾದರೆ ದೇವರ ಮಹಿಮೆಯನ್ನು ಕಾಣಬಹುದು. ಹಾಲೆಲೂಯಾ. ಅದಕ್ಕೆ ದೇವ ಸೇವಕರು ದೇವರ ವಾಕ್ಯ ದೇವರ ಸತ್ಯವೇದದಲ್ಲಿ ಹೇಳುತ್ತೆ ಏನಂತೇಳಿ, ನೀನು ನಂಬಿದರೆ ದೇವರ ಮಹಿಮೆಯನ್ನ ಕಾಣುತ್ತೀಯ ಎಂಬುದಾಗಿ. ಯಾವ ರೀತಿಯಲ್ಲಿ ವಾಕ್ಯದಲ್ಲಿ ಇಳಿ ಇದೆಯೋ ಹಾಗೆಯೇ ಎರಡು ಸಾವಿರ ವರ್ಷಗಳ ಹಿಂದೆ ಮಾರ್ತಾ ಮರಿಯಳು ಎಂಬ ತನ್ನ ತಮ್ಮನನ್ನು ಕಳೆದುಕೊಂಡು ನಾಲ್ಕು ದಿನದವರೆಗೆ ಅವರು ದುಃಖ ಕ್ರಾಂತರಾಗಿರ್ಬೇಕಾದ್ರೆ ಆ ಒಂದು ಸಮಾಧಿಯ ಬಳಿಗೆ ಯೇಸು ಕ್ರಿಸ್ತನು ಹೋಗಿ ಮಾತಾಡ್ತಾ ಇದ್ದಾನೆ. ಎಲ್ಲಿದೆ ಆತನ ಸಮಾಧಿ, ಹೇಗೆ ಮುಚ್ಚಲ್ಪಟ್ಟಿದ್ದೀರಾ, ಯಾವ ರೀತಿಯಾಗಿ ಸತ್ತೋದ ಅಂತೇಳಿ ಎಲ್ಲ ವಿವರವಾಗಿ ಕೇಳಿಕೊಂಡು ಆತನು ಸಮಾಧಿಯ ಬಳಿಗೆ ಹೋಗಿ ಅಲ್ಲಿ ಪ್ರಾರ್ಥನೆ ಮಾಡಿ, ಲಾಜರನೇ ಎದ್ದು ಹೊರಗಡೆ ಬಾ ಅಂದ ತಕ್ಷಣ ಲಾಜರನು ಅಲ್ಲೇ ಇರಲಿಲ್ಲ. ಮಲಕ್ಕೊಂಡವರು ಯಾವ ರೀತಿಯಾಗಿ ಎದ್ದು ಬರ್ತಾರೋ ಹಾಗೆ ನನ್ನ ನಿನ್ನ ತಂದೆಯಾದ ದೇವರಿಗೆ ನಾವು ಸಮಯವನ್ನು ಕೊಡುವುದಾದರೆ ಆ ಸತ್ತಂತ ಲಾಜರನು ಸಮಾಧಿಯಿಂದ ಹೇಗೆ ಹೊರಗಡೆ ಬಂದನೋ, ಈ ದಿನ ನಮ್ಮ ಹೃದಯದಲ್ಲಿ ಇರುವಂತ ಪಾಪದ ಜೀವಿತ, ಶಾಪದ ಜೀವಿತ, ಬಲಹೀನತೆಯ ಜೀವಿತ, ಅನಾರೋಗ್ಯದ ಜೀವಿತ ಆ ಒಂದು ಲಾಜರನನ್ನ ಹೊರಗಡೆ ಕರೆತಂದ ಹಾಗೆ ನಮ್ಮ ಜೀವಿತವನ್ನು ಕೂಡ ದೇವರು ನಮ್ಮ ಹೃದಯದಲ್ಲಿ ಬಂದು ವಾಸ ಮಾಡಿದ ಮೇಲೆ ಪವಿತ್ರಾತ್ಮನ ಸಹಾಯದಿಂದ ನಮಗಿರುವಂಥ ಪರಿಸ್ಥಿತಿಗಳು ದೇವರ ಆತ್ಮನು ಬದಲಾಯಿಸಲಿಕ್ಕೆ ಶಕ್ತನಾಗಿದ್ದಾನೆ. Hallelujah, hallelujah. ಮಾರ್ಥ ಏನು ಮಾಡಿದ್ಲು? ಕೆಲಸದ ನಿಮಿತ್ತವಾಗಿ ತುಂಬ ಪ್ರಯಾಸ ಪಡ್ತಾ ಇದ್ದಾಳೆ. ಆದರೆ ಮರಿಯಳು ಏನು ಮಾಡ್ತಾ ಇದ್ದಾಳೆ? ದೇವರ ಮಾತನ್ನು ಕೇಳಿಸಿಕೊಳ್ಳುವುದಕ್ಕಾಗಿ ಆತನ ಪಾದದಲ್ಲೇ ಕೂತ್ಕೊಂಡು ದೇವರನ್ನು ಕೇಳಿಕೊಳ್ತಾ ಇದ್ದಾಳೆ. ಈ ರೀತಿ ಪರಿಸ್ಥಿತಿ ಇದೆ ದೇವರೇ, ಈ ರೀತಿ ನನಗೆ ಸಮಸ್ಯೆ ಇದೆ, ನೀನು ದಯಮಾಡಿ ನನ್ನ ಕುಟುಂಬದ ಪರಿಸ್ಥಿತಿಯನ್ನು ಬದಲಾಯಿಸು. Hallelujah, hallelujah. ಗಾಯಪಟ್ಟು ನಿಂತ ಆ ಮಾರ್ಥ ಮರಿಯಳ ಹೃದಯದಲ್ಲಿ ಯೇಸು ಹೋಗಿ ಓಡಿ ಹುಡುಕಿ ಹೋಗಿ ಅವರ ಕಣ್ಣೀರನ್ನು ಒರೆಸಿದ ಹಾಗೆ ಈ ದಿನ ನಮ್ಮ ಕಣ್ಣೀರನ್ನು ಕೂಡ ದೇವರು ಒರೆಸಲಿಕ್ಕೆ ಶಕ್ತನಾಗಿದ್ದಾನೆ. ಯಾವಾಗೆ ಗೊತ್ತಾ? ಪವಿತ್ರಾತ್ಮನನ್ನು ನಾವು ಸ್ವೀಕರಿಸಿದಾಗ. ಪವಿತ್ರಾತ್ಮ ಇಲ್ಲ, ದೇವರ ಆತ್ಮ ಇಲ್ಲ, ಯಾವ ಆತ್ಮ ಇಲ್ಲ ಅಂದರೆ ಲೋಕವೆಲ್ಲ ಸುತ್ತಾಡಿ ಬಂದರೂ ನಮಗೆ ಯಾರು ಏನು ಮಾಡಲಿಕ್ಕೆ ಆಗಲ್ಲ. Hallelujah, hallelujah.
ಲೋಕವೆಲ್ಲ ಹುಡುಕಿ ಬಂದೆ, ಎಲ್ಲೆಲ್ಲೋ ಹುಡುಕಿ ಬಂದೆ, ಆದರೆ ಕೊನೆಯದಾಗಿ ನಿನ್ನ ಪಾದದಲ್ಲೇ ನಾವು ಕಂಡುಕೊಂಡಿದ್ದೇವೆ ಅಂತೇಳಿ ಆ ಮಾರ್ಥ ಮರಿಯಳು ದೇವರ ಆತ್ಮನನ್ನು ವ್ಯಥೆಪಡಿಸದಂತೆ ಯಾವ ರೀತಿಯಾಗಿ ನಂಬಿದರೋ, ಈ ದಿನ ನಾನು ನೀನು ಕೂಡ ಹೆಚ್ಚಾದಂಥ ಸಮಯ ದೇವರ ಸನ್ನಿಧಿಯಲ್ಲಿ ನಾವು ಕೊಡುವುದಾದರೆ ಕೆಟ್ಟದ್ದಕ್ಕೆ ಅವಕಾಶ ಮಾಡಿಕೊಡದೆ, ಕೆಟ್ಟ ಮಾತುಗಳಿಗೆ ಅವಕಾಶ ಮಾಡಿಕೊಡದೆ, ಕೆಟ್ಟ ಆಲೋಚನೆಗಳಿಗೆ ನಾವು ಅವಕಾಶ ಮಾಡಿಕೊಡದೆ ದೇವರ ಆತ್ಮನನ್ನು ನೀವು ನೊಂದಿಸಬೇಡ್ರಿ. ಹಲ್ಲೆಲೂಯಾ. ದಯಮಾಡಿ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೇನೆ, ನಿಮ್ಮಲ್ಲಿ ಕೇಳಿಕೊಳ್ತೇನೆ, ನೀವೇನನ್ನ ಅಂದ್ಕೊಳ್ರಿ, ನೀವು ಯಾರಿಗಾದರೂ ಕೇಳ್ಕೊಳ್ಬೇಕಂದ್ರೆ ಹೆಂಗೆ ಕೇಳ್ತೀರ? ನೀವೇನಾದರೂ ಹಣ ಬೇಕಂದರೆ ಪ್ಲೀಸ್ ದಯಮಾಡಿ ನಮಗೆ ಅವ್ರ ಹತ್ರ ನಾವು ಏನು ತಪ್ಪು ಮಾಡಲಿಲ್ಲ ಅಂದರೂ ಕೂಡ ಏನು ಮಾಡ್ತೇವೆ, ಕ್ಷಮೆ ಕೇಳ್ತೇನೆ. ದಯಮಾಡಿ ನಿನ್ನ ಹೊಟ್ಟೆಗೆ ಹಾಕ್ಕೊಂಡು ನಾನು ಏನೇ ಮಾಡಿದರೂ ನನಗಿಂಥ ಪರಿಸ್ಥಿತಿ ಬಂದೈತೆ, ನೀನು ಕೊಡು ಅಂತೇಳಿ ಮನುಷ್ಯರ ಬಳಿಯಲ್ಲಿ ಕೇಳಿಕೊಂಡ್ರೆ ಅವರು ಕೊಡುವಂಥ ಶಕ್ತರು ಅಲ್ಲ. ನಿನಗೇನೇ ಬೇಕಾಗಿದ್ರು ದೇವರ ಹತ್ರ ನೀನು ಕೇಳಿಕೋ, ದೇವರ ಆತ್ಮನು ನಿನ್ನ ಹತ್ರ ಬರುವುದಾದರೆ ಎಲ್ಲವನ್ನ ದೇವರು ಬದಲಾಯಿಸಲಿಕ್ಕೆ ದೇವರು ಮಾತ್ರನೇ ಶಕ್ತನಾಗಿದ್ದಾನೆ. ಹಾಲೆಲೂಯಾ, ಹಾಲೆಲೂಯಾ. ಶಬ್ದವಾಗಿ ಹೇಳೋಣ, ಹಾಲೆಲೂಯಾ. ಪವಿತ್ರಾತ್ಮನು ನಮ್ಮಲ್ಲಿ ಬಂದ ಮೇಲೆ ನನ್ನ ಮಾತು ದೇವರ ಮಾತು ಒಂದೇ ಆಗಿರಬೇಕು. ಎರಡನೇದಾಗಿ ನಾವು ನೋಡಿದ್ದೇವೆ, ಹೆಚ್ಚಾದ ಸಮಯವನ್ನು ಯಾರಿಗೂ ಕೊಡದೆ ದೇವರ ಆತ್ಮನ ಸನ್ನಿಧಿಯಲ್ಲಿ ನಾವು ಪ್ರಾರ್ಥನೆ ಮಾಡುವುದಾದರೆ, ಹೆಚ್ಚಿನ ಸಮಯವನ್ನು ದೇವರ ಸನ್ನಿಧಿಯಲ್ಲಿ ನಾವು ಕಳೆಯುವುದಾದರೆ ಪವಿತ್ರಾತ್ಮನು ನಮ್ಮನ್ನು ಬಿಟ್ಟು ಹೋಗುವುದಿಲ್ಲ. ಹಾಲೆಲೂಯಾ, ಹಾಲೆಲೂಯಾ. ಮೂರನೇದಾಗಿ ನಾವು ನೋಡ್ತಾ ಇದ್ದೇವೆ, ನಾವು ಮಾತಾಡುವಂಥ ಮಾತಾಗಿರಲಿ, ನಾ ಈ ದೇವರು ಹೇಳುವಂಥ ಮಾತಾಗಿರಲಿ, ಅದು ಏನೇ ಆಗಿರಲಿ, ನಾವು ಯಾರಿಗಾದರೂ ಏನಾದರೂ ನಮ್ಮ ಪ್ರಾಬ್ಲಮ್ ಹೇಳ್ತೀವಂದರೆ ಅವ್ರು ಕೇಳಿಸ್ಕೊಳ್ತಾರಾ ಇಲ್ಲ ಅಂತ ನಾವು ಗಮನವಿಟ್ಟು ನಾವು ನೋಡ್ತೇವೆ. ಎಷ್ಟು ಜನ ಈ ರೀತಿಯಾಗಿ ಪರೀಕ್ಷೆ ಮಾಡಿದ್ದೀರಾ? ಯಾರ ಹತ್ರ ಆದರೂ ನೀವು ಮಾತಾಡ್ತೀರಲ್ಲ, ಸುಮ್ಮನೆ ನೀವು ಹೇಳ್ತಾನೆ ಇರ್ತೀರಾ, ಅವ್ರು ಕೇಳ್ತಾರ ಇಲ್ಲ ಅಂತ ನೋಡ್ತೀರಾ, ಅವ್ರು ಕೇಳ್ತಾ ಇದ್ದಾರಾ ಇಲ್ಲ ಅಂತೇಳಿ ಗಮನಿಸ್ತೇವೆ. ಹಂಗೆ ದೇವರ ಆತ್ಮನು ನಮ್ಮ ಹತ್ರ ಇರುವುದಾದರೆ ದೇವರ ಮಾತನ್ನು ಚೆನ್ನಾಗಿ ಕೇಳಿಸ್ಕೊಳ್ಬೇಕು ನಾವು. ವಾಕ್ಯ ಹೇಳ್ತಾರೆ, ಪ್ರಾರ್ಥನೆ ಮಾಡ್ತಾರೆ, ಇದು ನನಗಲ್ಲ, ಇದು ಅವರಿಗೆ ಇವರಿಗೆ ಅಂತ ನಾವು ಅಂದುಕೊಳ್ಳುವುದು ತಪ್ಪು. ನಮಗೇನೇ ವಾಕ್ಯ ಬಂದರೂ, ಏನೇ ಪ್ರಾರ್ಥನೆಯಲ್ಲಿ ಯಾವುದಾದ್ರೂ ಒಂದು ವಿಷಯ ಹೇಳಿದರೆ ಇದು ನನಗೆ ಬಂದಿದೆ, ಇದು ನಾನೇ ಮಾಡಿದ್ದೀನಿ, ಇದು ನನ್ನದೇ ಅಂತೇಳಿ ಯಾವಾಗ ನಾವು ಆ ವಾಕ್ಯವನ್ನು ಹಿಡ್ಕೊಂಡು ಪ್ರಾರ್ಥನೆ ಮಾಡ್ತೇವೋ ಆವಾಗ ದೇವರು ನಮ್ಮ ಹೃದಯದಲ್ಲಿ ವಾಸ ಮಾಡಿ ಪವಿತ್ರಾತ್ಮನನ್ನು ಹೊರಗಡೆ ಕಳಿಸದಂತೆ ಆತನ ಸ್ವರಕ್ಕೆ ಯಾರು ಕಿವಿಗೊಡ್ತಾರೋ ಅವರ ಸ್ವರದಲ್ಲಿ ಆತನು ಮಾತನಾಡುವಂಥ ವ್ಯಕ್ತಿಯಾಗಿದ್ದಾನೆ. ಹಾಲೆಲೂಯಾ, ಹಾಲೆಲೂಯಾ. ದೇವರು ನಿಮ್ಮ ಜೊತೆಯಲ್ಲಿ ಮಾತಾಡಬೇಕಾ? ಮಾತಾಡಬೇಕಾ ಮಾತಾಡಬಾರ್ದಾ? ಮಾತಾಡ್ಬೇಕಂದ್ರೆ ನಾವೇನು ಮಾಡಬೇಕು? ಪವಿತ್ರಾತ್ಮನನ್ನು ನಾವು ಕರ್ಕೊಳ್ಬೇಕು. ಪವಿತ್ರಾತ್ಮ ನಮ್ಮ ಹೃದಯದಲ್ಲಿ ಬಂದ ಮೇಲೆ ಇಬ್ಬರ ಮಾತು ಒಂದಾಗಿರಬೇಕು. ಕೆಟ್ಟದಕ್ಕೆ ಅವಕಾಶ ಕೊಡದೆ ದೇವರ ಸನ್ನಿಧಿಯಲ್ಲಿ ಸಮ ಸಮಯವನ್ನು ಹೆಚ್ಚಾಗಿ ಕಳಿಬೇಕು. ಮೂರನೇದಾಗಿ ನಾವು ನೋಡ್ತಾ ಇದ್ದೇವೆ, ದೇವರು ಮಾತಾಡುವಂಥ ಮಾತನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಬೇಕು, ಚೆನ್ನಾಗಿ ಗ್ರಹಿಸಿಕೊಳ್ಳಬೇಕು. ಚೆನ್ನಾಗಿ ಈ ವಾಕ್ಯ ಬಂದಿದೆ ಅಂದರೆ ಇದು ನನಗೋಸ್ಕರ ದೇವರು ಮಾತಾಡಿದಾನೆ, ಈ ಪವಿತ್ರಾತ್ಮನ ಕುರಿತಾಗಿ ಈ ದಿನ ವಾಕ್ಯ ಹೇಳಿದಾರಂದರೆ ಇದು ನನ್ನಲ್ಲಿ ಇಲ್ಲವೇನೋ, ಅದಕ್ಕೆ ನಾನು ಇಷ್ಟು ದಿನ ಪ್ರಾರ್ಥನೆ ಮಾಡಿದರೂ ದೇವರು ಕೇಳಿಸ್ಕೊಂಡಿಲ್ಲ. ಈ ವಾಕ್ಯ ಆದ ನಂತರ ಪ್ರತಿದಿನ, ಪ್ರತಿ ಕ್ಷಣ, ಪ್ರತಿ ವಾರ, ಪ್ರತಿ ತಿಂಗಳು, ಪ್ರತಿ ವರ್ಷ ದೇವರ ವಾಕ್ಯಗಳನ್ನು ಹಿಡಿದುಕೊಂಡು ದೇವರ ಆಜ್ಞೆಗಳನ್ನು ಕೈಗೊಂಡು ನಾನು ನಡೀತೇನೆ, ನನ್ನ ಜೀವಿತದಲ್ಲಿ ನನ್ನ ಕುಟುಂಬದಲ್ಲಿ ನೀನೇ ಸಹಾಯ ಮಾಡಂತೇಳಿ ಯಾವಾಗ ಕೇಳಿಕೊಳ್ತೇವೋ ಆವಾಗ ದೇವರು ನಮ್ಮನ್ನು ನಮ್ಮ ಕುಟುಂಬವನ್ನು ಆಶೀರ್ವಾದ ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. Hallelujah, hallelujah. ಈ ಚೆನ್ನಾಗಿ ಕೇಳಿಸಿಕೊಂಡವರು ಭಕ್ತರು ಒಬ್ಬರಿದ್ದಾರೆ. ಯಾರು ಹೇಳ್ರಿ ನೋಡೋಣ? ದೇವರ ಮಾತನ್ನು ಚೆನ್ನಾಗಿ ಕೇಳಿಸ್ಕೊಂಡಿದ್ದಾರೆ. ಯಾರು ಹೇಳ್ತೀರಾ ಅವ್ರಿಗೆ ಫಸ್ಟ್ ಪ್ರೈಸ್. ಸತ್ಯವೇದದಲ್ಲಿ ದೇವರ ಮಾತನ್ನು, ಪವಿತ್ರಾತ್ಮನ ಮಾತನ್ನು ಚೆನ್ನಾಗಿ ಕೇಳಿಸ್ಕೊಂಡು ಅದರ ಪ್ರಕಾರ ನಡೆದಂಥ ವ್ಯಕ್ತಿ ಭಾಳ ಜನ ಇದ್ದಾರೆ. ಅದರಲ್ಲಿ ಭಾಳ ಪ್ರಾಮುಖ್ಯವಾದಂಥ ವ್ಯಕ್ತಿ ಅಬ್ರಹಾಮನು, ಮತ್ತು ಮೋಶೆ, ಏಲಿಯಾ, ಯೋಸೇಫ, ನೋಹನು, ಮತ್ತು ಯೋಬನು, ಇನ್ನ ಓಕೆ ಎಲ್ಲರೂ ಇದ್ದಾರೆ. ಆದರೆ ಭಾಳ ಚೆನ್ನಾಗಿ ಕೇಳಿಸ್ಕೊಂಡಂಥ ವ್ಯಕ್ತಿ ಎಸ್ತೇರಳು. ಹಲ್ಲೆಲೂಯಾ. ರೂತಳು. ಅವರೆಲ್ಲರೂ ಪುರುಷರ ಒಂದು ಸಮ್ಮುಖ ಆಗಿದ್ದಕ್ಕೆ ಎಲ್ಲರ ಹೆಸರು ಹೇಳಿದರು. ಆದರೆ ಅವ್ರಿಗಿಂತ ಹೆಚ್ಚಾಗಿ ನಾವೇ ಇದ್ದೀವಿ. ಒಬ್ಬ ಸ್ತ್ರೀ ಹೆಸರು ಕೂಡ ನೀವು ಹೇಳಿಲ್ಲ. ಹಲ್ಲೆಲೂಯಾ. ಆದರೆ ಎಸ್ತೇರಳು ರಾಜನ ಆಜ್ಞೆಯನ್ನು ಮೀರಿ ನಡಿಬಾರ್ದಂತೇಳಿ ರಾಜ ಹೆಂಗೆ ಹೇಳಿದೇನೋ ಹಂಗೇ ಮಾಡಿದ್ರು ಕೂಡ, ಆದರೆ ಪವಿತ್ರ ಆತ್ಮ ಆಕೆಯ ಹೃದಯದಲ್ಲಿ ಮಾತಾಡಿದಂಥ ಮಾತನ್ನು ಹಿಡಿದುಕೊಂಡು ಮೂರು ದಿನ ಅನ್ನ ಪಾನಗಳನ್ನು ಬಿಟ್ಟು ದೇವರ ಸನ್ನಿಧಿಯಲ್ಲಿ ಆತನ ಜನರ ಯೋಗಕ್ಷೇಮಕ್ಕೋಸ್ಕರ ಹೋರಾಡಿ ಪ್ರಾರ್ಥನೆ ಮಾಡಿದ ಬಳಿಕ ದೇವರಾತ್ಮನು ಆ ಒಂದು ಗ್ರಾಮದಲ್ಲಿ ದೊಡ್ಡ ಕಾರ್ಯವನ್ನು ಮಾಡಿ ಆ ಎಸ್ತೇರ್ ರಾಣಿಯನ್ನ ಯಾರೂ ಗತಿ ಇಲ್ಲದಂತ ಸ್ತ್ರೀ ಆಗಿದ್ರು ಉತ್ತಮವಾದಂಥ ರಾಜನ ಹೆಂಡತಿ ಆಗುವಂತೆ ದೇವರು ಆಶೀರ್ವಾದ ಮಾಡಿದ. ಹಲ್ಲೆಲೂಯಾ, ಹಾಲೆಲೂಯಾ. ಆ ಎಸ್ತೇರ್ ರಾಣಿ ತಂದೆ ತಾಯಿ ಇಲ್ಲದಂಥ ಮಗಳು. ಆದರೆ ದೇವರ ಆತ್ಮನನ್ನು ನೊಂದಿಸದೆ ದೇವರ ಆತ್ಮನ ಮಾತನ್ನು ಹಿಡಿದುಕೊಂಡು ಚೆನ್ನಾಗಿ ದೇವರ ಆತ್ಮನ ಮಾತನ್ನು ಕೇಳಿಸಿಕೊಂಡು ಅದರ ಪ್ರಕಾರ ಜೀವನ ಮಾಡಿದ್ದಕ್ಕಾಗಿ ಆತ ಆಕೆಗೆ ಯಾವ ಸ್ಥಿತಿ ಇತ್ತಂದರೆ ಒಂದು ಬಡ ಸ್ಥಿತಿಯಲ್ಲಿದ್ಲು. ದೇವರ ಆತ್ಮನನ್ನು ಹೃದಯದಲ್ಲಿ ಇಟ್ಟುಕೊಂಡ ಕಾರಣ, ದೇವರ ಮಾತನ್ನು ಚೆನ್ನಾಗಿ ಕೇಳಿಸ್ಕೊಂಡ ಕಾರಣ ಆಕೆಯನ್ನು ಬಡ ಸ್ಥಿತಿಯಲ್ಲಿದ್ದಂಥ ಆ ಒಂದು ಬಡ ಎಸ್ತೇರನ್ನ ರಾಣಿಯಾಗಿ ದೇವರು ಮಾಡಿದ. ಹಾಲೆಲೂಯಾ, ಹಾಲೆಲೂಯಾ. ರೂತಳು ಕೂಡ ಅಷ್ಟೇ. ರೂತಳು ಕೂಡ ತನ್ನ ಗಂಡನು ಸತ್ತೋಗ್ತಾನೆ, ಮಾಮ ಸತ್ತೋಗ್ತಾನೆ, ಮೈದ್ನ ಸತ್ತೋಗ್ತಾನೆ, ಕುಟುಂಬದಲ್ಲಿರುವಂಥ ಎಲ್ಲ ಗಂಡ್ಮಕ್ಳು ಸತ್ತೋದ್ರು ಕೂಡ ಅವರು ಅತ್ತೆ ಸೊಸೆಯವರು ಮೂವರು ಮಾತ್ರ ಉಳಿತಾರೆ. ಹಾಲೆಲೂಯಾ. ಗಂಡ ಇದ್ರೆ ಚೆನ್ನಾಗ, ಗಂಡ ಇಲ್ಲಾಂದ್ರೆ ಚೆನ್ನಾಗ. ಕೆಟ್ಟ ಕೆಲಸ ಮಾಡೋರಿಗೆ ಇಲ್ಲದ ಇಲ್ದಂಗೆ ಇದ್ದವರೇ ಚೆನ್ನಾಗೆ. ಆದರೆ ಪವಿತ್ರ ಆತ್ಮ ನಿನ್ನ ಹತ್ರ ಇರುವುದಾದರೆ ಸರಿ ಇಲ್ಲದಂಥ ಸ್ಥಿತಿಯನ್ನು ಸರಿ ಮಾಡುವಂಥ ಶಕ್ತಿ ಪವಿತ್ರ ಆತ್ಮ ಇದ್ದಾನೆ. ಆ ಗಂಡ ಇಲ್ಲದಂಥ ಮೂವರು ವಿಧವೆಯರು ಏನು ಮಾಡಿದ್ರು ಗೊತ್ತಾ? ಒಂದು ದೊಡ್ಡ ಹೊಲಕ್ಕೆ ಹೋಗ್ತಾ ಇದ್ದಾರೆ. ಏನನ್ನು ತಗೊಂಬರ್ಲಿಕ್ಕೆ? ದವಸ ಧಾನ್ಯಗಳನ್ನು ಅಕ್ಕಲು ಆರಿಸಿಕೊಳ್ಳಿಕ್ಕೆ ಹೋಗ್ತಾ ಇದ್ದಾರೆ. ಆರಿಸಿಕೊಂಡು ಬರುವಂಥ ಸ್ಥಳದಲ್ಲಿ ಅತ್ತೆ ಹೇಳ್ತಾ ಇದ್ದಾಳೆ ಏನಂತೇಳಿ, ನಾನೇನೋ ವಯಸ್ಸಾಯಿತು, ನಾನು ಹೆಂಗೋ ಸತ್ತೋಗ್ತೀನಿ, ಇವತ್ತು ಸತ್ತೋಗ್ತೀನೋ ನಾಳೆ ಸತ್ತೋಗ್ತೀನೋ ಗೊತ್ತಿಲ್ಲ, ಆದರೆ ನೀವು ಹಂಗೆ ಆಗಬೇಡ್ರಿ, ನಿಮಗೆ ಮಕ್ಕಳು ಸಮೇತ ಆಗಿಲ್ಲ, ನೀವು ಚೆನ್ನಾಗಿದ್ದೀರಾ, ಯೌವನಸ್ಥರಾಗಿದ್ದೀರಾ, ನೀವು ಮನೆಗೆ ಹೋಗಿ ನಿಮ್ಮ ತಂದೆ ತಾಯಿ ಇನ್ನೊಂದು ಮದುವೆ ಮಾಡಿದರೆ ಮಾಡಿಕೊಂಡು ನೀವು ಚೆನ್ನಾಗಿರಿ ಅಂದರೆ, ಓರ್ಪಳು ಏನು ಮಾಡಿದ್ಲು?
ಅತ್ತೆಗೆ ಮುದ್ದಿಟ್ಟು.
ಅತ್ತೆಗೆ ಮುದ್ದಿಟ್ಟು, ಇದೇ ಒಳ್ಳೆ ಚಾನ್ಸ್ ನನಗೆ, ಎಂಥ ಅವಕಾಶ ಕೊಟ್ಟಿದೀಯ ನೀನಂತೇಳಿ ಮುದ್ದಿಟ್ಟು ಓಡಿ ಹೋದ್ಲು. ಆದರೆ ರೂತಳು ದೇವರ ಆತ್ಮವನ್ನು ಹೃದಯದಲ್ಲಿ ಇಟ್ಟುಕೊಂಡು ಪವಿ ಪವಿತ್ರಾತ್ಮನನ್ನು ನೋಯಿಸದಂತೆ, ಪವಿತ್ರಾತ್ಮನನ್ನು ಬಾಧೆ ಪಡಿಸದಂತೆ, ಪವಿತ್ರಾತ್ಮನನ್ನು ಹೊಂದಿಕೊಂಡು ಅಂಟಿಕೊಂಡು ನಡೆದ ಕಾರಣ ಅತ್ತೆಗೆ ಹೇಳ್ತಾ ಇದ್ದಾಳೆ, ನಿಮ್ಮ ಅಕ್ಕ ಹೋದಂಗೆ ನೀನು ಹೋಗಮ್ಮ ಅಂದರೆ ನಾನು ಹೋಗಲ್ಲ, ನೀನು ಎಲ್ಲಿ ಇರ್ತೀಯೋ ನಾನು ಅಲ್ಲೇ ಇರ್ತೇನೆ, ನೀನು ಎಲ್ಲಿ ಸಾಯ್ತೀಯೋ ನಾನು ಅಲ್ಲೇ ಸಾಯ್ತೇನೆ, ನಿನ್ನ ಜನರೇ ನನ್ನ ಜನರು, ನಿನ್ನ ದೇವರೇ ನನ್ನ ದೇವರು, ನೀನು ಎಲ್ಲಿ ಇರಬೇಕಂತ ತೀರ್ಮಾನ ತೆಗೆದುಕೊಂಡಿದೆಯೋ ಅಲ್ಲೇ ನಾನು ಇರ್ತೇನೆ, ನೀನು ನನ್ನನ್ನು ಮರಣದಿಂದ ದೂರ ಮಾಡಬೇಕೇ ಹೊರತು ನಾನು ಮರಣ ಜೀವದಿಂದ ಇರುವವರೆಗೂ ನಿನ್ನನ್ನು ಬಿಟ್ಟು ಹೋಗಲ್ಲ. ಹಲ್ಲೆಲೂಯಾ. ಯಾರಾದರೂ ಇಂಥ ಮಾತು ಹೇಳ್ತೀವ ನಾವು ಅತ್ತೆಯವರಿಗೆ?
ಇನ್ನು ಇದ್ರೆ ಕೂಡ ಯಾವಾಗ ಹೋಗ್ತಾರಪ್ಪ ಅಂತ ನಾವೇ ಅನ್ಕೊಂತೀವಿ. ಅವ್ರಕಿನ್ನ ಫಸ್ಟ್ ನಾವು ಅನ್ಕೊಂತೀವಿ, ನಮ್ಕಿನ್ನ ಫಸ್ಟ್ ಅವರು ಎಂಥ ಸ್ವಸ್ಥರು ಬಂದಾರೆ, ಎಂಥ ಅತ್ತೆ ಇದ್ದಾರೆ ಅಂತೇಳಿ ನಾವು ಅಂದುಕೊಳ್ತೇವೆ. ಆದರೆ ರೂತಳು ಹಾಗೆ ಮಾಡಲಿಲ್ಲ. ದೇವರ ಸನ್ನಿಧಿಯಲ್ಲಿ ಪವಿತ್ರಾತ್ಮನನ್ನ ಹೃದಯದಲ್ಲಿ ಇಟ್ಟುಕೊಂಡ ಕಾರಣ ಆ ಅತ್ತೆ ಏನು ಹೇಳ್ತಾಳೋ ಅದನ್ನು ಕೇಳಿ, ಪವಿತ್ರಾತ್ಮನು ಏನು ಹೇಳ್ತಾನೋ ಅದನ್ನು ಸರಿಯಾಗಿ ಕೇಳಿಸಿಕೊಂಡು ಆಕೆ ಜೀವನ ಮುಂದೆ ನಡೆಸಿದ್ದಕ್ಕಾಗಿ ಆಕೆ ಕೂಡ ಇಲ್ಲದಂಥ ಸ್ಥಿತಿಯಲ್ಲಿ ದೇವರು ಒಂದು ದೊಡ್ಡ ರಾಜನನ್ನು ಮದುವೆ ಆಗುವಂತೆ ಅವಕಾಶ ಮಾಡಿಕೊಟ್ಟ. ಹಲ್ಲೆಲೂಯಾ, ಹಲ್ಲೆಲೂಯಾ. ನಮ್ಮ ಬಾಯಿಯಿಂದಲೂ ನಮ್ಮ ನಡೆಯಿಂದಲೂ ನಮ್ಮ ನುಡಿಯಿಂದಲೂ ಪವಿತ್ರಾತ್ಮನನ್ನು ನಾವು ನೋಯಿಸಿಲ್ಲ ಅಂದರೆ ನಮಗೇನು ಬೇಕೋ ಅದನ್ನು ದೇವರೇ ನಮ್ಮ ಬಳಿಗೆ ಕರೆತಂದು ಅದನ್ನು ಎಲ್ಲವನ್ನ ಕೆಲಸ ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ನಾವು ಸ್ವಂತ ಪ್ಲ್ಯಾನ್, ಸ್ವಂತ ಯೋಚನೆ, ಸ್ವಂತ ಉದ್ದೇಶ ಇಟ್ಕೊಂಡು ನಮ್ಮ ಹೃದಯದಲ್ಲಿ ಇಲ್ಲದಕ್ಕೆ ಅವಕಾಶ ಕೊಟ್ಟರೆ ಅದು ನಡೆಯುವುದಿಲ್ಲ. ಅದು ಒಂದು ವೇಳೆ ನೀನು ಸಕ್ಸಸ್ ಮಾಡಕ್ಕೆ ಹೋದ್ರೂ ಕೂಡ ಅದು ಆಗಲ್ಲ. ಹಲ್ಲೆಲೂಯಾ. ನಾವು ಅಂದುಕೊಂಡಿರೋಂಥ ಕಾರ್ಯಗಳು ಎಲ್ಲ ಸಕ್ಸಸ್ ಆದರೆ ನಾವು ದೇವ್ರ ಹತ್ರ ಭಾಳ ಚೆನ್ನಾಗಿರ್ತವೆ. ನಾವು ಅಂದುಕೊಂಡಿದ್ದು ಕೆಲಸಗಳಾಗಿಲ್ಲ ಅಂದರೆ ನಾವೇನು ಮಾಡ್ತೇವೆ? ದೇವರನ್ನು ಶಪಿಸ್ತೇವೆ. ದೇವರನ್ನು ಶಪಿಸುವವರು ಪವಿತ್ರ ಆತ್ಮ ಇಲ್ಲದವರು. ಹಲ್ಲೆಲೂಯಾ. ಪವಿತ್ರಾತ್ಮ ಇಲ್ಲದವರು ಯಾವ ರೀತಿ ಬೇಕಾದರೂ ಮಾತಾಡ್ತಾರೆ. ಆದರೆ ಪವಿತ್ರಾತ್ಮನನ್ನು ಅನುಸರಿಸಿ ನಡೆದು ನಿಮ್ಮ ಹೃದಯದಲ್ಲಿ ಯೇಸುವಿನ ಆತ್ಮವನ್ನು ಹೊಂದಿಕೊಂಡು ನಡೆಯುವುದಾದರೆ ನಿಮ್ಮನ್ನು ದೇವರು ಧನ್ಯರಾಗಿ ಮಾಡಲಿಕ್ಕೆ ದೇವರು ಶಕ್ತನಾಗಿದ್ದಾನೆ. ಉತ್ತಮವಾದಂಥ ಸ್ಥಿತಿಗೆ ಕರೆತನ್ ಕರೆದುಕೊಂಡು ಹೋಗಲಿಕ್ಕೆ ಆತನು ಸಿದ್ಧ ಸಹಾಯಕನಾಗಿದ್ದಾನೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಈ ಚಿಕ್ಕ ಮಾತುಗಳನ್ನು ದೇವರು ಆಶೀರ್ವದಿಸುವ ಹಾಗೆ ನಾವೆಲ್ಲರೂ ಮೊಣಕಾಲಾಕಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ.